ಎರಡು ವರ್ಷದ ಮಗು sathvik ಬರ್ ಬದುಕಿ ಬರಲಿ ಅಂತ ಹೇಳಿ ಅದೆಷ್ಟೋ ಜನ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು. ಅವರೆಲ್ಲರ ಪ್ರಾರ್ಥನೆ ಈಗ ಫಲಿಸಿದೆ ಫಲಿಸಿದೆ ಕೋಟ್ಯಾಂತರ ಕನ್ನಡಿಗರ ಪ್ರಾರ್ಥನೆ. ಕೊಳವೆ ಬಾವಿಗೆ ಬಿದ್ದಿದ್ದ ಎರಡು ವರ್ಷದ ಮಗುವನ್ನ ರಕ್ಷಣೆ ಮಾಡಲಾಗಿದೆ. ಇಪ್ಪತ್ತು ಅಡಿ ಆಳದಲ್ಲಿ ಸಿಲುಕಿದಂತ ಎರಡು ವರ್ಷದ ಮಗುವನ್ನ ರಕ್ಷಣೆ ಮಾಡಲಾಗಿದೆ. ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ, ಅಹೋರಾತ್ರಿ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಈ ಕಾರ್ಯಾಚರಣೆ ಸಕ್ಸಸ್ ಆಗಿದೆ. ಕಲ್ಲು ಬಂಡೆ ಕೊರೆದು ಸಾತ್ವಿಕನ್ನ ಎನ್ ಡಿ ಆರ್ ಎಫ್ ತಂಡ ರಕ್ಷಣೆ ಮಾಡಿದೆ. ವಿಜಯಪುರದ ಲಚಾಣಿ ಗ್ರಾಮದಲ್ಲಿ ಈ ಘಟನೆ ನಡೆದಿತ್ತು. ಕೊನೆಗೂ ಎರಡು ವರ್ಷದ ಮಗು sathvik ಬದುಕಿ ಬಂದಿದ್ದಾನೆ. ನಿನ್ನೆ ಸಂಜೆ ಐದೂವರೆ ಸುಮಾರಿಗೆ ಹೊಲದಲ್ಲಿ ಆಟವಾಡ್ತಾ ಇದ್ದಂಥ sathvik ಕೊಳವೆ ಬಾವಿಯಲ್ಲಿ ಬೀಳ್ತಾನೆ. ಸತೀಶ್ ಮತ್ತು ಪೂಜಾ ದಂಪತಿಯ ಮಗು ಇದು. ಎರಡು ವರ್ಷ ಆಗಿತ್ತಷ್ಟೇ ಸಾತ್ವಿಕ್ಗೆ. ಆ ಬಳಿಕ ಎನ್ ಡಿ ಆರ್ ಎಫ್ನವರು, ಎಸ್ ಡಿ ಆರ್ ಎಫ್ನವರು ಎಲ್ಲರೂ ಕೂಡ ಸ್ಥಳಕ್ಕೆ ಬರ್ತಾರೆ, ರಕ್ಷಣಾ ಕಾರ್ಯಾಚರಣೆಯನ್ನು ನಡೆಸ್ತಾರೆ. ಕೊಳವೆ ಬಾವಿಯೊಳಗೆ ಕ್ಯಾಮೆರಾ ಬಿಟ್ಟು ನೋಡ್ತಾರೆ ಮಗುವಿನ ಸ್ಥಿತಿ ಹೇಗಿದೆ ಅಂತೇಳಿ. ರಕ್ಷಣಾ ಸಿಬ್ಬಂದಿಗೆ ಗ್ರಾಮಸ್ಥರು ಜೈಕಾರ ಕೂಗಿದ್ದಾರೆ, ನಿಟ್ಟುಸಿರು ಬಿಟ್ಟಿದ್ದಾರೆ. sathvik ಪೋಷಕರು, ಅಧಿಕಾರಿಗಳು ಕೂಡ ನಿಟ್ಟುಸಿರು ಬಿಟ್ಟಿದ್ದಾರೆ. ಸಾತ್ವಿಕನ್ನ ಇಂಡಿಯಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಲಾಯಿತು. ನಂತರ ಸಿಟಿ ಸ್ಕ್ಯಾನ್ಗೆ ವಿಜಯಪುರದ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ ಎನ್ನುವಂಥ ಮಾಹಿತಿ ಕೂಡ ಸಿಕ್ಕಿದೆ. ಆಸ್ಪತ್ರೆಯಲ್ಲಿ ತಜ್ಞ ವೈದ್ಯರು ಸಾತ್ವಿಕ್ಗೆ ಚಿಕಿತ್ಸೆಯನ್ನ ಕೊಡಿಸ್ತಾ ಇದ್ದಾರೆ. ಕೋಟಿ ಕೋಟಿ ಕನ್ನಡಿಗರ ಪ್ರಾರ್ಥನೆ ಫಲಿಸಿದೆ. ಎರಡು ವರ್ಷದ ಪುಟ್ಟ ಮಗು sathvik ಬದುಕಿ ಬಂದಿದ್ದಾನೆ. ಮೃತ್ಯುಂಜಯ ಅಂತ ಕರೀತಿದ್ದಾರೆ ಈಗೆಲ್ಲ ಕೂಡ. ಹಾಗೆಯೇ ರಕ್ಷಣಾ ಸಿಬ್ಬಂದಿಗೆ ಗ್ರಾಮಸ್ಥರು ಜಯ ಘೋಷವನ್ನ ಮೊಳಗಿಸಿದ್ರು. ಇನ್ನೊಂದು ಕಡೆಯಲ್ಲಿ sathvik ಪೋಷಕರು, ಕುಟುಂಬಸ್ಥರು, ಗ್ರಾಮಸ್ಥರು, ನಾಡಿನ ಜನತೆ ಎಲ್ಲರೂ ಕೂಡ ಆತಂಕದಲ್ಲಿದ್ದರು. ಎಲ್ಲರೂ ಈಗ ನಿಟ್ಟುಸಿರು ಬಿಟ್ಟಿದ್ದಾರೆ. ಸಾತ್ವಿಕ್ನ ಮೊದಲು ಇಂಡಿಯಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಲಾಯ್ತು. ಆದರೆ ಸಿ ಟಿ ಸ್ಕ್ಯಾನ್ ಅವಶ್ಯಕತೆ ಇರೋದ್ರಿಂದ ವಿಜಯಪುರಕ್ಕೆ ರವಾನೆ ಮಾಡಲಾಗಿದೆ. ವಿಜಯಪುರಕ್ಕೆ ರವಾನೆ ಮಾಡಿ ಅಲ್ಲಿ ಸಿ ಟಿ ಸ್ಕ್ಯಾನ್ ಕೂಡ ಮಾಡಲಾಗುತ್ತೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಿನ್ನೆ ಸಂಜೆ ಸುಮಾರಿಗೆ ಕೊಳವೆ ಬಾವಿಗೆ ಬಿದ್ದಿದ್ದಂಥ ಮಗು sathvik ಸುರಕ್ಷಿತವಾಗಿ ಆತನನ್ನ ಮೇಲಕ್ಕೆ ತರಲಾಗಿದೆ. ಕಾರ್ಯಾಚರಣೆಯ ಬಗ್ಗೆ ಇಲ್ಲಿ ಮಾತನಾಡಲೇಬೇಕು. ಎನ್ ಡಿ ಆರ್ ಎಫ್ ಆಗಿರ್ಬೋದು, ಎಸ್ ಡಿ ಆರ್ ಎಫ್ ಆಗಿರ್ಬೋದು, ತಜ್ಞರಾಗಿರ್ಬೋದು, ಎಷ್ಟು ಸೇಫ್ ಆಗಿ ಕಾರ್ಯಾಚರಣೆ ಮಾಡಿದ್ರು ಅಂತೇಳಿ. ಹಾಗೆಯೇ ಆ ಮಗು ಕೊಳವೆ ಬಾವಿಗೆ ಬಿದ್ದಂಥ ಸಂದರ್ಭದಲ್ಲಿ ಕ್ಯಾಮ್ರಾ ಇಳಿಸಿ ನೋಡಿದ್ರು. ಅಷ್ಟೇ ಅಲ್ಲದೆ ಏನು ಪಕ್ಕದಲ್ಲಿ ಮಗುವನ್ನು ರಕ್ಷಣೆ ಮಾಡೋಕು ಮಾಡೋಕ್ಕಾಗಿ ಗುಂಡಿಯನ್ನು ಏನು ತೋಡ್ತಾ ಇದ್ರು, ಆ ಸಂದರ್ಭದಲ್ಲೂ ಕೂಡ ಮಗು ಅಳುವ ಸಬ್ ಶಬ್ದ ಕೇಳ್ತಾ ಇತ್ತು. ಬಂಡೆಯನ್ನ ಡ್ರಿಲ್ ಮಾಡಿ ಕಾರ್ಯಾಚರಣೆಯನ್ನ ಮಾಡಿದ್ರು. ನೋಡ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಹೆತ್ತ ತಂದೆ ತಾಯಿಗೆ ಖುಷಿ ಒಂದ್ ಕಡೆ ಆದ್ರೆ, ಅವರ ಕುಟುಂಬಸ್ಥರಿಗೆ ಖುಷಿ ಒಂದ್ ಕಡೆ ಆದ್ರೆ, sathvik ಬದುಕಿ ಬರಲಿ ಅಂತೇಳಿ ಅದೆಷ್ಟೋ ಜನ ದೇವರಿಗೆ ವಿಶೇಷ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ರು. ಗ್ರಾಮಸ್ಥರು ಕೂಡ ಸಾಕಷ್ಟು ನೋಡ್ತಾ ಇದ್ರು, ಏನಾಗುತ್ತೆ ಮುಂದೇನಾಗಬಹುದು. ಒಂದ್ ರೀತಿ ರೋಚಕ ಕಾರ್ಯಾಚರಣೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಮಗುವನ್ನ ಸುರಕ್ಷಿತವಾಗಿ ಮೇಲಕ್ಕೆ ತಂದಿದ್ದಾರೆ. ಹಾಗೇನೆ ಮಗುವನ್ನ ಸುರಕ್ಷಿತವಾಗಿ ಮೇಲಕ್ಕೆ ತರುವಂತ ಸಂದರ್ಭದಲ್ಲೂ ಕೂಡ ಅಲ್ಲಿ ಎಲ್ಲಾ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿತ್ತು. ಆ ಕೆಳಗಡೆ ಕೂಡ ಒಬ್ರು ವೈದ್ಯರಿದ್ರು, ಮಗುವಿಗೆ ಬೇಕಾಗಿರುವಂತ ಆಕ್ಸಿಜನ್. ಹಾಗೇನೆ ಗಮನಿಸ್ತಾ ಹೋಗೋದಾದ್ರೆ ಆಂಬ್ಯುಲೆನ್ಸ್ ಕೂಡ ರೆಡಿ ಆಗಿತ್ತು. ಆಂಬ್ಯುಲೆನ್ಸ್ನಲ್ಲೂ ಎಲ್ಲಾ ವ್ಯವಸ್ಥೆಯನ್ನ ಮಾಡಿಕೊಳ್ಳ ಮಾಡಿಕೊಳ್ಳಲಾಗಿತ್ತು. ಅಲ್ಲಿಂದ ನೇರವಾಗಿ ಮಗುವನ್ನ ಇಂಡಿಯಾ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಇಂಡಿಯಾ ಆಸ್ಪತ್ರೆಯಿಂದ ಸಿ ಟಿ ಸ್ಕ್ಯಾನ್ ಮಾಡಬೇಕಿತ್ತು, ಇದಕ್ಕಾಗಿ ವಿಜಯಪುರಕ್ಕೆ ಕರೆದುಕೊಂಡು ಹೋಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಸದ್ಯ ಗಮನಿಸ್ತಾ ಹೋಗೋದಾದ್ರೆ ಮಗುವಿನ ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ ಎನ್ನುವಂಥ ಮಾಹಿತಿ ಕೂಡ ವೈದ್ಯರು ಹೇಳಿದ್ದಾರೆ. ಲಚ್ಯಾಣದಲ್ಲಿ ನಡೆದಿದ್ದಂಥ ಘಟನೆ ಇದು. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಲಚಿಯಾಣ ಗ್ರಾಮದಲ್ಲಿ ಅಜ್ಜ ತೋಡಿಸಿದಂಥ ಕೊಳವೆ ಬಾವಿಗೆ ಪುಟ್ಟ ಮಗು ಬಿದ್ದಿತ್ತು. ಅವ್ರ ಮೊಮ್ಮಗ, ಎರಡು ವರ್ಷ, sathvik ಅಂತ ಹೆಸರು. ನಿನ್ನೆ ಸಂಜೆ ಐದು ಮೂವತ್ತರ ಸುಮಾರಿಗೆ ನಡೆದಿದ್ದಂಥ ಘಟನೆ ಇದು. ಸತೀಶ್ ಮತ್ತು ಪೂಜಾ ದಂಪತಿಯ ಪುತ್ರ sathvik ಅವರ ಮಗು ಈತ. ಆಡ್ತಾ ಆಡ್ತಾ ಹೋಗಿ ಕೊಳವೆ ಬಾವಿಗೆ ಬೀಳ್ತಾನೆ. ವಿಷಯ ತಿಳಿತಾ ಇದ್ದಂತೆ ರಕ್ಷಣಾ ಸಿಬ್ಬಂದಿಗಳು ಕೂಡ ಅಲ್ಲಿಗೆ ಬರ್ತಾರೆ. ಯಶಸ್ವಿಯಾಗಿ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಗಮನಿಸ್ತಾ ಹೋಗೋದಾದ್ರೆ ಇಲ್ಲಿ ತಜ್ಞರ ಕಾರ್ಯಾಚರಣೆ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲೇಬೇಕು. ಸದ್ಯ ಆಸ್ಪತ್ರೆಯಲ್ಲಿ ಮಗು ಇದೆ, ನೀವು ಕೂಡ ಗಮನಿಸ್ತಾ ಇದ್ದೀರಾ. ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ ಮಗುವಿಗೆ. ಮಗುವಿನ ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ವೈದ್ಯರು ಹೇಳಿದ್ದಾರೆ ಸಿ ಟಿ ಸ್ಕ್ಯಾನ್ ಮಾಡಬೇಕು, ಈ ಒಂದು ಕಾರಣಕ್ಕಾಗಿ ವಿಜಯಪುರಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಾನಂದ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಾನಂದ್, ಸದ್ಯ ಮಗುವಿನ ಆರೋಗ್ಯ ಸ್ಥಿತಿ ಹೆಂಗಿದೆ?
ಸಂಪತ್ತೇನು ಯಶಸ್ವಿಯಾಗಿ ಹತ್ತೊಂಬತ್ತು ಗಂಟೆಗಳ ನಂತರ ಯಶಸ್ವಿಯಾಗಿ ಕಾರ್ಯಾಚರಣೆ ಆದ್ಮೇಲೆ ಏನು ಪ್ರಥಮ ಚಿಕಿತ್ಸೆಗಂತೆ ತಾಲೂಕು ಆಸ್ಪತ್ರೆಯಲ್ಲಿ ಅವ್ರಿಗೆ ಪ್ರಥಮ ಚಿಕಿತ್ಸೆ ನೀಡ್ತಾರೆ. ನಂತರ ಡಿಸ್ಟ್ರಿಕ್ಟ್ ಡಿ ಡಿ ಎಚ್ ಅವರು ಏನು ಒಂದು ಆದೇಶವನ್ನು ಮಾಡ್ತಾರೆ ಅಂದ್ರೆ, ಮುನ್ನೆಚ್ಚರಿಕೆ ಕ್ರಮವಾಗಿ ಅವ್ರಿಗೆ ಸಿಟಿ ಸ್ಕ್ಯಾನಿಂಗ್ ಮಾಡಿದ್ರೆ ಯಾವುದೇ ರೀತಿ ನಮಗೂ ಕೂಡ ಭಯ ಇರಲ್ಲ ಅನ್ನೋ ಒಂದು ಮಾತನ್ನ. ಯಾಕಂದ್ರೆ ಮಗು ಕೆಳಗಡೆ ತಲೆ ಮಾಡಿ ಬಿದ್ದಿರೋದ್ರಿಂದ ಯಾವುದೇ ರೀತಿ ಘಟನೆಗೆ ಕೂಡ ಮುಂದೆ ಅವನಿಗೆ ಅಪಘಾತ ಆಗ್ಬಾರ್ದು ಅನ್ನೋ ವಿಚಾರ ಇಟ್ಕೊಂಡು ಅವ್ರಿಗೆ ಸಿಟಿ ಸ್ಕ್ಯಾನ್ ಮಾಡ್ಲಿಕ್ಕೆ ವಿಜಯಪುರ ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡಿರುವಂತದ್ದು. ಸದ್ಯದ ಮಟ್ಟಿಗೆ ಯಾವುದೇ ರೀತಿಯ ಮಗು ಆ ಯಾವುದೇ ರೀತಿ ತೊಂದರೆ ಇಲ್ಲ.
ನಾರ್ಮಲ್ ಆಗಿ ಯಾವ ರೀತಿ ಆಕ್ಟಿವ್ ಆಗಿ ಇದ್ದ ಮುಂಚೆ ಅದೇ ರೀತಿಯಾಗಿ ಆಕ್ಟಿವ್ ಇದ್ದಾನೆ ಅನ್ನೋದು ಕೂಡ ಮಾತನ್ನ ಡಾಕ್ಟರ್ ಕೂಡ ಹೇಳಿರುವಂತದ್ದು. ಯಾವುದೇ ರೀತಿಯ ಸಣ್ಣ ಪುಟ್ಟ ಗಾಯಗಳು ಕೂಡ ಆ ಮಗುವಿಗೆ ಯಾವುದೇ ರೀತಿ ಆಗಿಲ್ಲ. ಸಿಟಿ ಸ್ಕ್ಯಾನಿಂಗ್ ಒಂದು ಅದೊಂದು ಡಿಸ್ಟ್ರಿಕ್ಟ್ ಬೇರೆ ವಿಜಯಪುರ ಡಿಸ್ ಖಾಸಗಿ ಆಸ್ಪತ್ರೆಯಲ್ಲಿ ಅವನಿಗೆ ಅದನ್ನು ಸಿಟಿ ಸ್ಕ್ಯಾನಿಂಗ್ ಮಾಡ್ಲಿಕ್ಕೆ ಏನೋ ಒಂದು ಆದೇಶ ಮಾಡಿದ್ದಾರೆ. ಅದರ ಮೇರೆಗೆ ಜಿಲ್ಲಾ ಜಿಲ್ಲಾ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿರುವಂತದ್ದು ಸಂಪತ್.
ಶಿವಾನಂದ್, ಇನ್ನೊಂದು ಕಡೆಯಲ್ಲಿ ಕುಟುಂಬಸ್ಥರು, ಗ್ರಾಮಸ್ಥರೆಲ್ಲ ಏನ್ ಹೇಳ್ತಾ ಇದ್ದಾರೆ?
ಗ್ರಾಮಸ್ಥರು ಒಂದು ತಮ್ಮ ಆಕ್ರಂದನವನ್ನು ಮುಗಿದು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ಸಂತಸದಿಂದ ಅಲ್ಲಿ ಕಾರ್ಯಾಚರಣೆಯಲ್ಲಿ ತೊಡಗಿದಂತ ಸಿಬ್ಬಂದಿ ವರ್ಗದವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸಿದ್ರು. ಅದ್ರ ಜೊತೆಗೆ ಹದಿನೆಂಟು ಹತ್ತೊಂಬತ್ತು ಗಂಟೆಗಳ ಕಾಲ ಅಗ್ನಿಶಾಮಕ ದಳ ಆಗಿರ್ಬೋದು, ಎನ್ ಡಿ ಆರ್ ಎಫ್ ಆಗಿರ್ಬೋದು, ಎಸ್ ಡಿ ಆರ್ ಎಫ್ ಆಗಿರ್ಬೋದು, ಆ ಅಲ್ಲಿರ್ತಕ್ಕಂಥ ಲೋಕಲ್ ಬೋರ್ವೆಲ್ ಕೊರಿತಿರ್ತಕ್ಕಂಥ ಅನುಭವ ಇರ್ತಕ್ಕಂಥ ವ್ಯಕ್ತಿಗಳು ಕೂಡ ಆ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. ಅವ್ರಿಗೆ ಕೂಡ ತಮ್ಮ ಕೃತಜ್ಞತೆಗಳು ಸಲ್ಲಿಸುವುದ್ರ ಮೂಲಕ ಲಚ್ಚನದ ಪ್ರಸಿದ್ಧ ದೇವರಿಗೆ ಆ ದೇವರ ಹೆಸರೇ ನಾಮಸ್ಮರಣೆ ನಾಮಸ್ಮರಣೆಗಳನ್ನು ಮಾಡ್ತಾ ಇದ್ರು, ಹೋಮ ಹವನಗಳನ್ನು ಮಾಡಿದ್ರು. ವಿಜಯ ವಿಜಯಪುರ ಜಿಲ್ಲೆಯ ಜನತೆ ಕೂಗು ಕೂಡ ಅದೇ ಆಗಿರುವಂತದ್ದು. ಮರಳಿ ಮತ್ತೆ ಆ ಯಾವ ರೀತಿ ಚಲನವಲನಗಳನ್ನು ಮಾಡ್ತಿದ್ದ sathvik ಅದೇ ರೀತಿ ಚಲನವಲನಗಳನ್ನು ಮಾಡ್ಲಿ, ಯಾವುದೇ ರೀತಿ ಪ್ರಾಣ ಹಾನಿ ಆಗ್ಬಾರ್ದು ಅನ್ನೋ ಒಂದು ಆಸೆ ಇತ್ತು. ಆ ಆಸೆ ಅಂತ ಇವತ್ತು ಮಿರಾಕಲ್ ಅಂತಾನೆ ಹೇಳ್ಬೋದು. ಈ ಒಂದು ಘಟನೆ ವಿಜಯಪುರ ಜಿಲ್ಲೆಯಲ್ಲಿ ಈ ಒಂದು ಬೋರ್ವೆಲ್ ಘಟನೆ ಆಗಿರುವಂತದ್ದು ಮೂರನೇ ಬಾರಿಗೆ. ಎರಡು ಘಟನೆಗಳು ಎರಡ್ ಸಾವಿರದ ಎಂಟು ಮತ್ತು ಎರಡ್ ಸಾವಿರದ ಹದಿನೈದರಲ್ಲಿ ಆಗಿರ್ತಕ್ಕಂಥ ಘಟನೆಗಳಲ್ಲಿ ಯಾವುದೇ ರೀತಿಯ ಅಲ್ಲಿ ಒಳಗಡೆ ಬಿದ್ದಿರ್ತಕ್ಕಂಥ ಮಗುಗಳು ಪ್ರಾಣ ಪ್ರಾಣದಿಂದ ಪ್ರಾಣ ಕಳ್ಕೊಂಡಿರುವಂತ ಘಟನೆ ಆಗಿರುವಂತದ್ದು. ಸದ್ಯ ಈ ಒಂದು ಘಟನೆ ನೋಡಿದ್ರೆ ಇದು ದೈವಿ ಶಕ್ತಿ ಅಂತಾನೆ ಅಲ್ಲಿ ಇರ್ತಕ್ಕಂಥ ಜನರು ಕೂಡ ಹೇಳ್ತಾ ಇದ್ದಾರೆ. ಸಾಕಷ್ಟು ಮತ್ತೆ ಮರುಜನ್ಮ ಪಡೆದು ಬಂದಿದ್ದಾನೆ ಅಂತ ಹೇಳಿ ಅಲ್ಲಿ ಜನರು ಕೂಡ ಖುಷಿಯನ್ನು ವ್ಯಕ್ತಪಡಿಸಿರುವಂತದ್ದು.
ಶಿವಾನಂದ್, ಇನ್ನೊಂದು ಕಡೆಯಲ್ಲಿ ವಿಜಯಪುರ ಜಿಲ್ಲಾಡಳಿತ ಈ ತೆರೆದಂತ ಕೊಳವೆ ಬಾವಿಗಳ ವಿಚಾರದಲ್ಲಿ ಈ ಪ್ರಕರಣ ಸಂಭವಿಸಿದ ಮೇಲೆ ಯಾವ ಕ್ರಮವನ್ನು ತೆಗೆದುಕೊಂಡಿದೆ? ಸಾಕಷ್ಟು ಕಡೆಗಳಲ್ಲಿ ಇದೇ ರೀತಿಯಾದಂಥ ಕೊಳವೆ ಬಾವಿಗಳು ಇನ್ನೂ ಕೂಡ ಇವೆ.
ಈ ಒಂದು ವಿಚಾರ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ಕೂಡ ಸ್ಪಷ್ಟನೆ ನೀಡಿರುವಂತದ್ದು. ಈ ಒಂದು ತಮ್ಮ ಜಮೀನಿನಲ್ಲಿ ತಮ್ಮ ಮಗನೇ ಬಿದ್ದಿದ್ದಾನೆ, ಕಾನೂನು ಪ್ರಕಾರ ನೋಡೋದಾದ್ರೆ ಅವರಿಗೆ ಅರೆಸ್ಟ್ ಮಾಡಬೇಕು. ಆದ್ರೂ ಕೂಡ ಸರ್ಕಾರ ಈ ರೀತಿ ಕೊಳವೆ ಬಾವಿಗಳನ್ನ ಯಾರು ತೆರೆದೇ ಇಡಬಾರ್ದು, ಅದನ್ನು ಮುಚ್ಚಬೇಕು ಅನ್ನೋ ಒಂದು ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ಈ ರೀತಿ ಪದೇ ಪದೇ ಘಟನೆಗಳು ಆಗ್ತಾ ಇದ್ದಾವೆ. ತಮ್ಮ ಮಕ್ಕಳಾಗಿರ್ಬೋದು, ಬೇರೆದವ್ರ ಮಕ್ಕಳಾಗಿರ್ಬೋದು, ಆ ಒಂದು ಕೊಳವೆ ಬಾವಿಗಳಲ್ಲಿ ಬಿದ್ದು ಬಲಿ ಆಗುತ್ತಿರುವ ಘಟನೆಗಳಾಗ್ತಾ ಇದೆ. ಈ ರೀತಿ ಬೋರ್ವೆಲ್ಗಳನ್ನು ಕೊರಿಬೇಕಾದ್ರೆ ಜಿಲ್ಲಾಡಳಿತದಿಂದ ಪರ್ಮಿಷನ್ ತಗೋಬೇಕು. ನಂತರ ಅದು ಯಾವುದೇ ರೀತಿ ಅದು ಆ ನೀರು ಏನಾದರೂ ಅಲ್ಲಿ ಬರ್ಲಿಲ್ಲ ಅಂದ್ರೆ ಅದನ್ನ ತತ್ಕ್ಷಣವಾಗಿ ಅದನ್ನ ಮುಚ್ಚುವಂತ ಕಾರ್ಯಕ್ಕೆ ಮುಂದಾಗಬೇಕು. ಆದ್ರೆ ಎರಡು ದಿನಗಳ ಹಿಂದೆ ಈ ಒಂದು ಹೊಸ ಬೋರ್ವೆಲ್ ಅನ್ನ ನಾವು ತ ಕೊರೆಸಿದೀವಿ, ಅಲ್ಲಿ ಯಾವುದೇ ರೀತಿ ನೀರು ಬೀಳಿಲ್ಲ, ನಾವು ನಾಳೆ ಅದನ್ನು ಮುಚ್ಚಬೇಕು ಅನ್ನೋ ಒಂದು ವಿಚಾರದಲ್ಲಿ ಇದ್ದೀವಿ. ಆದ್ರೆ ಇವತ್ತೇ ಈ ರೀತಿ ಘಟನೆ ನಡೆದಿದೆ ಅನ್ನೋದು ಕೂಡ ಸ್ಪಷ್ಟೀಕರಣ ಮನೆಯ ತಂದೆ ತಾಯಿ ದೊಡ್ಡಪ್ಪ ಅವರು ಕೂಡ ಈ ಈ ಒಂದು ವಿಚಾರ ಸಂಬಂಧಪಟ್ಟಂತೆ ಹೇಳಿರುವಂತದ್ದು. ಮುಂದ್ ಬರ್ತಕ್ಕಂಥ ದಿನಮಾನಗಳಲ್ಲಿ ಜಿಲ್ಲಾಡಳಿತ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಈ ಒಂದು ಘಟನೆ ಕುರಿತು ಯಾವ ರೀತಿ ಸ್ಪಷ್ಟೀಕರಣ ನೀಡ್ತದೆ ಕಾದ್ ನೋಡ್ಬೇಕಾಗಿತ್ತು ಸಂಪತ್.
Thank you Shivanand ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಮಗುವನ್ನ ಸುರಕ್ಷಿತವಾಗಿ ಮೇಲಕ್ಕೆ ತರಲಾಗಿದೆ.
ಎಸ್, ಸಾಕಷ್ಟು ಕಡೆಗಳಲ್ಲಿ ಇದೇ ರೀತಿಯಾಗಿ ತೆರೆದ ಕೊಳವೆ ಬಾವಿಗಳಿದೆ. ಬಾ ಕೊಳವೆ ಬಾವಿ ತೆಗಿತಾರೆ, ಅದರಲ್ಲಿ ನೀರು ಬಂದಿಲ್ಲ ಅಂತ ಹೇಳಿದ್ರೆ ಹಾಗೆ ಬಿಟ್ಟು ಹೋಗ್ತಾರೆ. ಇದರಿಂದ ಪುಟ್ಟ ಪುಟ್ಟ ಮಕ್ಕಳಾಗಿರ್ಬೋದು, ಬೇರೆ ಪ್ರಾಣಿಗಳಾಗಿರ್ಬೋದು, ಸಾಕಷ್ಟು ಅಪಾಯವನ್ನು ಉಂಟು ಮಾಡುವಂಥ ಎಲ್ಲ ಚಾನ್ಸಸ್ಗಳು ಕೂಡ ಇವೆ. ಹೀಗಾಗಿ ಇದ್ರ ಬಗ್ಗೆ ಜಾಗೃತಿಯನ್ನ ಜನ ಕೈಗೊಳ್ಳಬೇಕು ಅಂತ ಹೇಳಿದ್ರೆ ಜಿಲ್ಲಾಡಳಿತ, ಯಾವ ಜಿಲ್ಲಾಡಳಿತ ಇದೆ ಅವರು ಕೂಡ ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿಗೊಳಿಸಬೇಕು. ಅಷ್ಟೇ ಅಲ್ಲದೆ ಕೊಳವೆ ಬಾವಿನ ಯಾರು ತೆಗಿ ತೆಗಿಸ್ತಾರೆ ತೆಗೆದಿಸ್ತಾರೆ ಅವರು ಕೂಡ ನೀರು ಬಂದಿಲ್ಲ ಅಂತ ಹೇಳಿದ್ರೆ ಕೊಳವೆ ಬಾವಿಯನ್ನ ಮುಚ್ಚುವಂಥ ಕೆಲಸವನ್ನು ಕೂಡ ತ್ವರಿತವಾಗಿ ಮಾಡಬೇಕು. ಹಾಗಾದಲ್ಲಿ ಮಾತ್ರ ಇಂಥ ಅಪಾಯಗಳು ಸಂಭವಿಸೋದಿಲ್ಲ. ಎಲ್ಲಾದರೂ ನಿಮ್ಮ ಮನೆ ಹತ್ರ ಇದೇ ರೀತಿಯಾದಂಥ ಕೊಳವೆ ಬಾವಿಗಳಿದ್ರೆ ಕೂಡಲೇ ಅದನ್ನು ಮುಚ್ಚುವಂಥ ಕೆಲಸವನ್ನ ಮಾಡಬೇಕು ಎನ್ನುವಂಥದ್ದಾಗಿ ಸಾಕಷ್ಟು ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.